ಸರ್, ಪಾಪಣ್ಣವರು ನಮ್ಮ ಕಣ್ಮಟ್ಟಕ್ಕೆ ನಮ್ಮ ಇಲ್ಲೇ ಸ್ಥಳೀಯರಾಗಿದ್ದರು. ನಮ್ಮ ಮುಂದೆನೇ ಎಲ್ಲ ಚೆನ್ನಾಗಿ ಓಡಾಡ್ಕೊಂಡು ಸ್ಥಳೀಯರ ಹತ್ರ ಎಲ್ಲ ನೀಟಾಗಿ ಮಾತಾಡ್ಕೊಂಡು ಚೆನ್ನಾಗೇ ಇದ್ದರು. ಆಲ್ಮೋಸ್ಟು ಈಗ 1.5 ತಿಂಗಳು 2 ತಿಂಗಳಿಂದ ಅವರು ನಮಗೆ ಸರಿಯಾಗಿ ಸಿಗ್ತಿರ್ಲಿಲ್ಲ, ಮಾತಾಡ್ತಿರ್ಲಿಲ್ಲ. ಇನ್ನೊಂದು ಅವ್ರ ಮನೇಲಿ ಏನೋ ಜಂಡಾಟ ಇರೋ ವಿಚಾರನೂ ಯಾರಿಗೂ ಕೂಡ ಹೇಳಿರಲಿಲ್ಲ ಸರ್ ಅವರು. ಈಗ ಒಂದು 15-20 ದಿನ ಅಕ್ಕಪಕ್ಕದವರು ಹೇಳಿದಾಗ ಏನೋ ಮನೇಲೇ ಫ್ಯಾಮಿಲಿ ಸಮಥಿಂಗ್ ಏನೋ ಜಗಳ ಆಗಿದೆ, ಗಂಡ ಹೆಂಡ್ತಿಗೆ ಹೊಂದಾಣಿಕೆ ಇಲ್ವಂತೆ ಅನ್ನೋ ರೀತಿಲಿ ಏನೋ ನಡೀತಿತ್ತಂತೆ. ಅದ್ರ ಬಗ್ಗೆ ಯಾರು ಕೂಡ ನಮಗೆ ಕಿವಿ ಕೊಡಲಿಲ್ಲ, ಯಾರು ಕೂಡ ನಮಗೆ ಹೇಳಲಿಲ್ಲ, ಏನೂ ಇದು ಮಾಡಲಿಲ್ಲ. ಬಟ್ ಇದು ಮೊನ್ನೆ ನಡೆದಿರೋ ಇದ್ರ ಬಗ್ಗೆ incident ಬಗ್ಗೆ ಸರ್ ನಮಗೆ ಕೇಳಿ ಬೆಚ್ಚಿ ಬೀಳಿಸಿದೆ. ಈ ಘಟನೆಯಿಂದ ನಮ್ಮ ಮಾದೇಶ್ವರ ಬಡಾವಣೆಯಲ್ಲಿ ಕೆಟ್ಟ ಹೆಸರು ಕೂಡ ಬಂದಿದೆ ನಮಗೆ. ಬಟ್ ಏನಂದರೆ ಈಗ ಪೊಲೀಸರು ತನಿಖೆ ಮಾಡಿದ್ದಾರೆ. ಪೊಲೀಸರು ಈಗ ಬಂದು ಸ್ಥಳೀಯ ಸ್ಥಾಪದಿಂದ ಎಲ್ಲರೂ ನೋಡಿ ಎಲ್ಲರ ಹತ್ರನೂ ಮಾತಾಡಿ ಅದೇನು ವಿಚಾರಣೆ ಮಾಡಿಕೊಂಡು ಎಲ್ಲ ಇದು ಮಾಡಿದ್ದಾರೆ.
ಈ ಹಿಂದೆ ಎಲ್ಲ ಚೆನ್ನಾಗಿದ್ರ ಪಾಪಣ್ಣ? ರಿಯಲ್ ಎಸ್ಟೇಟ್ ಎಲ್ಲ ಮಾಡ್ತಿದ್ರು.
ಸರ್, ರಿಯಲ್ ಎಸ್ಟೇಟ್ ಮಾಡ್ತಾಯಿದ್ರು, ಅವ್ರದ್ದೇ ಒಂದು ಕಣ ಇಟ್ಕೊಂಡಿದ್ರು, ಮರಳಿನ ಕಣ ಇಟ್ಕೊಂಡಿದ್ರು. ಇಲ್ಲೇ ವಿಜಯನಗರ ಇದ ಹತ್ರನೇ KFC ಎದುರುಗಡೆನೇ ಇದೆ ಅವ್ರದ್ದು, ವಿದ್ಯಾವರ್ಧಕ ಕಾಲೇಜ್ ಹತ್ರ. ಅಲ್ಲೇ ಕಣದಲ್ಲಿ ಇದ್ದು ಅವರು ಇಬ್ಬರು ಗಂಡು ಮಕ್ಕಳು ಇದ್ದಾರೆ, ಒಬ್ಬರು ಹೆಣ್ಮಕ್ಳು ಇದ್ದಾರೆ. ಎಲ್ಲರೂ ಕೂಡ ಎಲ್ಲ ಹೊಂದಾಣಿಕೆಯಿಂದ ಚೆನ್ನಾಗೇ ಇದ್ದರು ಸರ್. ಇದು ನಾವು ಕೇಳಿ ನಮಗೆ ಶಾಕ್ ಆಗೋಯ್ತಿದ್ದು.
ಮನೆಯಲ್ಲೇ ಆಗಿರೋದು?
ಮನೇಲೇ ಆಗಿರೋದು ಸರ್. ಮನೇಲಿ ಕೂಡ ಯಾರೂ ಇಲ್ಲದೆ ಹೋದೋ ಟೈಮಲ್ಲಿ ಅವ್ರ ಗಂಡ ಹೆಂಡ್ತಿ ಇರೋ ಇಬ್ಬರು ಟೈಮಲ್ಲೇ ಹಿಂಗಾಗಿರೋದು ಸರ್ ಅದು.
ಯಾರು ನೋಡಿದ್ರು ಸರ್ ಅದು?
ಸರ್, ಫಸ್ಟು ನೋಡಿದ್ದೇ ಅವರ ಮಗ ಅಂತ ಕೇಳ್ಪಟ್ಟೆ. ಅದು ಸ್ಥಳೀಯರು ಹೇಳಿರೋ ಪ್ರಕಾರ ನಮಗೆ ಅವ್ರ ಮಗ ನೋಡಿದ್ರಂತೆ. ಅವ್ರ ಮಗ ನೋಡಿ ರೂಮ್ ತೆಗಿಯೋಷ್ಟೊತ್ತಿಗೆ ಈ ಥರ ಘಟನೆ ಆಗಿ ಅವ್ರು ಆಲ್ರೆಡಿ ಪೊಲೀಸವ್ರ ಹತ್ರ ಸರೆಂಡರ್ ಆಗಿದ್ದಾರೆ ಸರ್.
ಹಾಂ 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 ನಿಮ್ಮ ಹೆಸರು?
ನಮ್ಮ ಹೆಸರು ಶಶಿಧರ್ ಅಂತೇಳಿ sir.
Okay, thank you sir.
Thank you sir.
ನಾನು ಬಂದು ಮಾದೇಶ್ವರ ಬಡಾವಣೆಯಲ್ಲೇ ಇರೋದು. ನಾವು ಈ ಸುದ್ದಿ ಕೇಳ್ಬಿಟ್ಟು ನನಗೆ ಆಶ್ಚರ್ಯ. ಆ್ಯಕ್ಚುಲಿ ಒಂದು ಮಹಿಳೆಗೆ ಹತ್ಯೆ ಆಗೈತೆ ಅಂದರೆ ಇದು ಆಶ್ಚರ್ಯವಾದ ಸಂಗತಿ. ನಾನೇನು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಂದರೆ, ಎಲ್ಲೂ ಯಾರಿಗಾದ್ರೂ ಸಮಸ್ಯೆ ಇದ್ದರೆ, ಫ್ಯಾಮಿಲಿ ಸಮಸ್ಯೆ ಇದ್ದರೆ, ನಮ್ಮ ಮಾಧ್ಯಮ ಮಿತ್ರರು ಅವರೇ, police ಅವರೇ, ಎಲ್ಲರೂ ಇರ್ತಾರೆ ಸಹಾಯಕ್ಕೆ. ಏನಾದ್ರು ಸಮಸ್ಯೆ ಇದ್ದರೆ ಕೇಳಿ. ಅದು ಬಿಟ್ಬಿಟ್ಟು ಈ ಥರ ಏಕಾಏಕಿ ಈ ಥರ ಒಂದು ಮಹಿಳೆಗೆ ಇದು ಮಾಡೋದು ತುಂಬ ಒಂದು ನೋಡೋಕ್ಕಾಗಲ್ಲ. ಈ ಥರ ಮುಂದೆ ಎಲ್ಲೂ ಆಗೋದು ಬೇಡ ಅಂತ ನಾನು ಕೇಳ್ಕೊತೀನಿ ನಮ್ಮ ಮಾಧ್ಯಮದ ಕಡೆಯಿಂದ.
ತಮ್ಮ ಹೆಸರು?
ಅಭಿ ಅಂತ ಸರ್. Okay, thank you.
ಈ ಥರ.
ನಮ್ಮ ಈ ಬಡಾವಣೆಯಲ್ಲಿ ಆಗಿರೋದು ಫಸ್ಟು ಇದೇನೆ ಈ ಥರ. ಆದರೂ ಅಷ್ಟು ಒಳ್ಳೆ ಹುಡುಗಿಗೆ ಈ ಥರ ಮಾಡಿದ್ದು ತುಂಬ ಮೋಸ. ನಾವು ಅವಳು LKGಯಿಂದನೂ ಕ್ಲಾಸ್ಮೇಟೇನೆ. ಅವಳಿಗೂ 40 54, ನಮಗೂ 56 ಇರಬೇಕು. ಇಬ್ಬರು ಒಂದೇ ಕ್ಲಾಸ್ಮೇಟು, ಒಂದೇ ಸ್ಕೂಲು. ABCDಯಿಂದ ಹಿಡಿದು ಝೆಡ್ವರ್ಗು ಒಂದೇ ಸ್ಕೂಲಲ್ಲಿ ಓದಿದ್ದು ನಾವು 10thವರ್ಗೂನು. ಆದರೂ ಆ ಯಪ್ಪ ತುಂಬ ಮಾಡಿದ ಮೋಸ. ತುಂಬ ಸೈಕೋ ಅವನು. ಯಾರ ಜೊತೆ ಮಾತಾಡಿದ್ರೂ ಅನುಮಾನ ಪಡೋದು. ಹೆಂಗ್ಸ್ರ ಜೊತೆ ಮಾತಾಡಿದ್ರು, ಹೆಂಗ್ಸ್ರ ಜೊತೆ ದೇವಸ್ಥಾನಕ್ಕೆ ಹೋಗಿದ್ರು ಏಕೆ ಹೋಗಿದ್ದೆ, ಏನು ಮಾಟ ಮಂತ್ರ ಮಾಡಿಸ್ಕೊಬರಕ್ಕೆ ಹೋಗಿದ್ದೆ, ಯಾರು ಕರೆದಿದ್ರು, ಹೀಗೆಲ್ಲ ಹಿಂಸೆ ಕೊಟ್ಟು ಆ ಹುಡುಗಿಗೆ ತುಂಬ ಹಿಂಸೆ. ಆದರೂ ಇಷ್ಟು ವರ್ಷ ಸಂಸಾರ ಮಾಡ್ಕೊಬಂದು 3 ಮಕ್ಕಳನ್ನ ಹೆತ್ತು ಸಾಕಿ ಸಂಸಾರ ದೊಡ್ಡದು. ಏಕೆಂದರೆ ನಾವು ಚಿಕ್ಕಂದ್ರಿಂದನೂ ಒಳ್ಳೆ ಕುಟುಂಬಸ್ಥಲ್ಲಿ ಹುಟ್ಟಿ ಜನಕ್ಕೆ ನಮ್ಮ ಬಂಧುಗಳಿಗೆ ಮರ್ಯಾದೆ ಕೊಟ್ಟು ಬಾಳಬೇಕು ಅಂತ ಆ ಚಿತ್ರಹಿಂಸೆ ಎಲ್ಲ ತಡ್ಕೊಂಡು ಆ ಹುಡುಗಿ ಬಾಳ್ತು.
ನಿಮ್ಮ ಹತ್ರ ಏನಾದರೂ ಹೇಳ್ಕೊತಾ ಇದ್ರ?
ಬಾಳಿದ್ವಿ ನಾವೂ ಚಿಕ್ಕದ್ರಿಂದನೂ.
ಆದರೆ ಈ ಥರ ಲಾಸ್ಟಲ್ಲಿ ಯಾವತ್ತೋ ಸಾಯ್ಬೇಕಾಗಿದ್ದವಳನ್ನೇ ಇವತ್ತು ಸಾಯಿಸ್ದ.
ನಿಮ್ಮ ಹತ್ರ ಹೇಳ್ಕೊತಿದ್ರು ನಮಗೆ?
ಹೇಳ್ಕೊತಾ ಇದ್ರು ಅವರು, ಹೇಳ್ಕೊತಾ ಇದ್ರು. ಆದರೆ ಈ ಥರ ಮಾಡಿದ್ದು ತುಂಬ ಮೋಸ ಯಪ್ಪ. ಯಾರಿಗೂ ಪ್ರಪಂಚದಲ್ಲಿ ಯಾರಿಗೇ ಆಗಲಿ ಈ ಥರ ಮೋಸ ಆಗಬಾರ್ದು ಹೆಣ್ಮಕ್ಳುಗಳಿಗೆ. ಏನೇ ತಪ್ಪಿದ್ರು ಬರೀ ಗಂಡಿಗೆ ಮಾತ್ರ ಹೆಣ್ಣಿಗೆ ಸೌಕರ್ಯ ಕೊಡಿ ಅಂತಾರೆ, ಅವು ಕೇಳಲ್ಲ. ಅದನ್ನು ಸಾಧಿಸಿ ಏನೈತೆ ಅದನ್ನು ಪರಿಶೋಧನೆ ಮಾಡಿ ಇದು ಮಾಡಿ ಅಂತ. ಬೇಕಿದ್ರೆ ಹೆಣ್ಮಕ್ಳು ಒಳ್ಳೆಯವರು, ಗಂಡು ಮಕ್ಳು ಕೆಟ್ಟವರು ಅಂತ ನಾ ಹೇಳ್ತಾ ಇಲ್ಲ. ಎಲ್ಲರೂ ಒಂದೇ ರೀತಿ ಇರಲ್ಲ. ಗಂಡಲ್ಲೂ ಕೆಟ್ಟವ್ರು ಇರ್ತಾರೆ, ಹೆಣ್ಣಲ್ಲೂ ಕೆಟ್ಟವ್ರು ಇರ್ತಾರೆ. ಆದರೂ ಪರಿಶೋಧನೆ ಮಾಡಿ ಅವ್ನಿಗೆ ನಿಜವಾಗ್ಲೂ ಅವನಿಗೆ ಜೀವಾವಧಿ ಶಿಕ್ಷೆ ಕೊಡಬಾರ್ದು, ಗಲ್ ಶಿಕ್ಷೆ ಕೊಡ್ಬೇಕು ಅವನಿಗೆ.